ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾರ Sandy Bro YouTube channel. ಇವತ್ತಿನ ಒಂದು ವಿಡಿಯೋ ಏನಂತೇಳಿ ನಿಮ್ಗೆ ಆಲ್ರೆಡಿ ಟೈಟಲ್ ಮತ್ತು ತಮ್ಲೇನ್ ನೋಡಿ ಅರ್ಥ ಇರುತ್ತೆ ಅನ್ಕೊಂತೀನಿ. ಹೌದು, ಸೊ ಇನ್ನು ಮುಂದೆ ಚಾನಲ್ ಮಾನಿಟೈಸ್ ಆನ್ ಆಗಂಗಿಲ್ಲ. ಸೊ ಚಾನಲ್ ಮಾನಿಟೈಸ್ ಆನ್ ಆಗಿರ್ತಾವೆ ನೋಡಿ, ಅವು ಕೂಡ ಡಿಮಾನಿಟೈಸ್ನ ಮಾಡ್ತಾ ಇದ್ದಾರೆ ಯೂಟ್ಯೂಬ್ನವರು. ಸೊ ಯಾಕಪ್ಪ ಈ ಥರ ಮಾಡ್ತಾ ಇದ್ದಾರೆ ಅಂತೇಳಿ ನಿಮ್ಗೆ ಗೊತ್ತಾಗಬೇಕಪ್ಪ ಅಂದರೆ ಫುಲ್ ವಿಡಿಯೋನ ಎಂಡ್ವರೆಗೂ ನೋಡಿ. ಸೊ ನಿಮ್ಗೆ ಅರ್ಥ ಆಗುತ್ತೆ. ನೀವೇನಾದರೂ ನ್ಯೂ ಯೂಟ್ಯೂಬರ್ಸು ಮತ್ತು ಏನಾದರೂ ನ್ಯೂ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಬೇಕು ಅಂದ್ಕೊಂಡಿದ್ರೆ ಅಂದರೆ ಈ ವಿಡಿಯೋನ ಎಂಡ್ವರೆಗೂ ನೋಡಿ. ಸೊ ಏನು ಮಾಡಬಾರ್ದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಇಷ್ಟೊಂದು ಲೈಕ್ನ ಮಾಡಿ, ಆಯಿತಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಗೈಸ್, ಯೂಟ್ಯೂಬ್ನಲ್ಲಿ ಪ್ರತಿ ಸಾರಿನೂ ಅಪ್ಡೇಟ್ನ ತರ್ತಾನೆ ಇರ್ತಾರೆ. ಸೊ ಅದೇ ರೀತಿ ಇವಾಗ ಕೂಡ ಒಂದು ಅಪ್ಡೇಟ್ನ ತಂದಿದ್ರು. ಏನಪ್ಪ ಅಪ್ಡೇಟ್ ಅಂದರೆ AI generated ವೀಡಿಯೋಸ್ನ ಮಾಡ್ತಾರೆ ನೋಡಿ. ಸೊ ಅವ್ರ ಮೇಲೆ ಒಂದು ಅಪ್ಡೇಟ್ನ ತಂದಿದ್ರು. ನೀವೇನಾದರೂ ಕಂಪ್ಲೀಟಾಗಿ AI generated ವೀಡಿಯೋನ ಮಾಡ್ತಾ ಇದ್ದೀರಾ ಅಂದರೆ ಸೊ ನಿಮ್ಮದು ಚಾನಲ್ನ ಡಿಮಾನಿಟೈಸ್ ಮಾಡ್ತೀವಿ, ಮತ್ತು ನೀವೇನಾದರೂ ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದಿರಾ ಅಂದರೆ ನಿಮ್ಮದು ಚಾನಲ್ನ ಮಾನಿಟೈಸ್ ಆನ್ ಮಾಡೋಂಗಿಲ್ಲ ಅಂತ ಹೇಳಿದ್ರು. ಸೊ ಇದನ್ನ ತುಂಬಾ ಜನ ಸೀರಿಯಸ್ ಆಗಿ ತೊಗೊಂಡಿದ್ದಿಲ್ಲ. ಇವಾಗ 15ನೇ ತಾರೀಕಿನ ಮೇಲ್ಗಡೆನೇ ಆಗಿದೆ. ಸೊ ಇವತ್ತು 18 ತಾರೀಕು. ಸೊ ಈಗ ಒಂದು ಪ್ರಾಬ್ಲಮ್ ಆಗ್ತಿದೆ. ಏನಪ್ಪಾ ಅಂದರೆ ಒಂದು ಚಾನಲ್ ಇದೆ. ಸೊ ನೀವು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡ್ಬೋದು AI samosa ಅಂತೇಳಿ. ಅದರಲ್ಲಿ 10 ಲಕ್ಷ ಫಾಲೋವರ್ಸ್ ಇದ್ದಾರೆ. ಆ ಚಾನಲ್ ಇವಾಗ ಡಿಮಾನಿಟೈಸ್ ಆಗಿದೆ. ಸೊ ತುಂಬಾ ಪ್ರಾಬ್ಲಮ್ ಆಗಿದೆ. ಯೂಟ್ಯೂಬ್ನವ್ರು ಮೇಲ್ ಕೂಡ ಮಾಡಿದ್ದಾರೆ, ಯಾಕಪ್ಪ ನಿಮ್ಮ ಚಾನಲ್ನ ಡಿಮಾನಿಟೈಸ್ನ ಮಾಡಿದ್ದಾರೆ ಅಂತೇಳಿ. ಸೊ ಡಿಮಾನಿಟೈಸ್ ಅಂದರೆ ಏನಪ್ಪ ಅಂದರೆ ನಿಮ್ಮ ಚಾನಲ್ಗೆ ಯಾವುದೇ ರೀತಿ ಆ್ಯಡ್ಸ್ ಬರೋಂಗಿಲ್ಲ, ಸೊ ನಿಮಗೆ ಯಾವುದೇ ರೀತಿ ದುಡ್ಡು ಬರೋಂಗಿಲ್ಲ. ಸೊ ಆ ರೀತಿ ಚಾನಲ್ನ ಮಾಡಿದ್ದಾರೆ. ಯಾಕಪ್ಪ ಅಂದರೆ ಅವರು AI generated ವಿಡಿಯೋನ ಮಾಡ್ತಾ ಇದ್ದಾರೆ. ನೀವೇನಾದರೂ ಚಾನಲ್ನ ಚೆಕ್ಔಟ್ ಮಾಡಿದ್ರಪ್ಪ ಅಂದರೆ ಫುಲ್ಲು AI generated ವಿಡಿಯೋನೇ ಇದ್ದಾವೆ. ಆ ರೀಸನ್ನಿಂದನೂ ಇವಾಗ ಡಿಮಾನಿಟೈಸ್ನ ಮಾಡಿದ್ದಾರೆ. ನೀವೇನಾದರೂ ಮುಂದೆ AI generated ವಿಡಿಯೋನ ಮಾಡಿ ನೀವೇನಾದ್ರು ದುಡ್ಡು ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂದರೆ ಸೊ ಆ ರೀತಿ ಮಾಡೋಕೆ ಹೋಗ್ಬೇಡಿ. ಕಂಪ್ಲೀಟಾಗಿ ನಿಮ್ಮದು ಓನು ಫೇಸ್ ಮುಖಾಂತರ, ನಿಮ್ಮದು ವಾಯ್ಸ್ ಮುಖಾಂತರ, ರಿಯಲ್ ವಾಯ್ಸ್ ಇರುತ್ತೆ ನೋಡಿ, ಆ ರೀತಿ ವಿಡಿಯೋಸ್ನ ಮಾಡಿ. ಸೊ ಖಂಡಿತ ನೀವು ದುಡ್ಡನ್ನ ಮಾಡ್ಕೋಬೋದು. ನೀವೇನಾದರೂ ಮುಂದೆ AI generated ವಿಡಿಯೋನ ಮಾಡಬೇಕು ಅಂದ್ಕೊಂಡಿದ್ದಾರೆ ಅಂದರೆ ಇವಾಗಲೇ ಸ್ಟಾಪ್ ಮಾಡಿ. ಸೊ ಯೂಟ್ಯೂಬ್ನಲ್ಲಿ ಯಾವುದೇ ರೀತಿ ಆ ರೀತಿ ಮಾಡೋದ್ರಿಂದ ನಿಮಗೆ ಅರ್ನಿಂಗ್ಸು ಆಗೋದಿಲ್ಲ. ಸೊ ಮೊದಲೇ ಯೂಟ್ಯೂಬ್ನವ್ರು ಹೇಳಿದ್ರು, ಸೊ ನೀವೇನಾದ್ರು ಆ ರೀತಿ ವೀಡಿಯೋಸ್ನ ಮಾಡ್ತಾ ಇದ್ದಾರೆ ಅಂದರೆ ಅವನ್ನ ಡಿಲೀಟ್ ಮಾಡಿಕೊಂಡು ಸೊ ನೀವು ನಿಮ್ಮ ಫೇಸ್ ಕ್ಯಾಮು ಮತ್ತು ನಿಮ್ಮದು ರಿಯಲ್ ವಾಯ್ಸ್ನ ವೀಡಿಯೋಸ್ನ ಮಾಡಿ ಅಂತ ಹೇಳಿದ್ರು. ಅಂದರೂ ಕೂಡ ತುಂಬಾ ಜನ ಅಪ್ಡೇಟ್ಗೆ ತಲೆ ಕೆಡಿಸ್ಕೊಳ್ದೆ ಸೊ ಅದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ರು. ಸೊ ಆ ರೀತಿ ಮಾಡೋದ್ರಿಂದ ಇವಾಗ ಈ ರೀತಿ ಪ್ರಾಬ್ಲಮ್ ಆಗ್ತಾಯಿದೆ. ಸೊ ನೀವು ಬೇರೆ ಇರ್ತಾರಲ್ಲ, ಸೊ ರಿಯಲ್ ವಾಯ್ಸು ಮತ್ತು ಫೇಸ್ ಕ್ಯಾಮ್ ವೀಡಿಯೋಸ್ನ ಮಾಡ್ತಾರೆ ನೋಡಿ, ಅವ್ರದ್ದು ಖಂಡಿತ ಮಾನಿಟೈಸ್ ಆನ್ ಆಗೇ ಆಗುತ್ತೆ. ನೀವೇನಾದರೂ AI ಮುಖಾಂತರ ವೀಡಿಯೋಸ್ನ ಮಾಡ್ತಾ ಇದ್ರೆ ಅಂದರೆ ಇವಾಗಲೇ ಸ್ಟಾಪ್ ಮಾಡಿ. ಇವಾಗ ನಿಮ್ಗೆ ಗೊತ್ತಾಯ್ತು ಅನ್ಕೊಂತೀನಿ ಏನು ಅಪ್ಡೇಟ್ ಬಂದಿದೆ, ಯಾಕಪ್ಪ ಡಿಮಾನಿಟೈಸ್ ಆನ್ ಆಗ್ತಾಯಿದೆ, ಯಾಕಪ್ಪ ನಾ ಆ ರೀತಿ ತಮ್ಲೇನಲ್ಲಿ ಹಾಕಿದೆ ಅಂತ ನಿಮ್ಗೆ ಅರ್ಥ ಆಯ್ತು ಅನ್ಕೊಂತೀನಿ. ನಿಮ್ಗೆ ಏನಾದರೂ ವಿಡಿಯೋ ಅಂತ ಹೆಲ್ಪ್ಫುಲ್ ಆಗಿದೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಯಾವ ಸಂಬಂಧ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದೆ ಸಿಗ್ತೀನಿ. Thank you for watching. Love you all. Bye.